ಹೊಲನೋ ಜಮೀನೋ ಸೈಟ್ ಮಾರಿಬಿಟ್ಟು ತೋರಿಸ್ತೀರ. ಅದಕ್ಕಿಂತ ಈ ಕಡೆ ಏನ್ರಿ ನಮ್ಮ ಹೀಲಿ ನಿಮ್ಮ ಕಂಪ್ಲೀಟ್ ನಿಮ್ಮ ಸೆಲ್ಯುಲರ್ ಸಿಸ್ಟಮ್ ಟಿಶ್ಯೂ ನಿಮ್ಮ ಹಾರ್ಮ್. ಫಾರ್ ಎಕ್ಸಾಂಪಲ್, ನೀವು ಶುಗರ್ ಪೇಷಂಟ್ ಇದ್ದೀರಾ, ನಿಮ್ಮದು ಪ್ರ್ಯಾಂಕ್ ಪ್ಯಾಂಕ್ರಿಯಸ್ಸು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದು ಸ್ಟಾಪ್ ಮಾಡಿದೆ ಅಂತಂದರೆ ಇದರಲ್ಲಿ ಪ್ಯಾಂಕ್ರಿಯಸ್ ಸಂಬಂಧಪಟ್ಟಂಗೆ ಪ್ರೋಗ್ರಾಮ್ಸ್ ಇದೆ. ಅದನ್ನು ಕರೆಕ್ಟಾಗಿ ಒನ್ ಮಂತ್ ನೀವು ಕರೆಕ್ಟಾಗಿ ಯೂಸ್ ಮಾಡಿಬಿಟ್ರೆ ಅಂತಂದರೆ ಇನ್ಸುಲಿನ್ ಪ್ಯಾಂಕ್ರಿಯಸ್ ಪುನಃ ರೀಪ್ರೊಡ್ಯೂಸ್ ಮಾಡ್ತದೆ ಹಂಡ್ರೆಡ್ ಪರ್ಸೆಂಟ್. ಅರ್ಥ ಆಯ್ತಾ? ಸೊ ಅದಕ್ಕೆ ನಿಮಗೆ ಇದರದ್ದು ಎಸೆನ್ಸ್ ಗೊತ್ತಾಗ್ತಾ ಇಲ್ಲ. Once you know the benefits of Healy, you fall in love with Healy. ನಮ್ಮದು ಬ ಪ್ರತಿದಿನ ರೊಟೀನ್ ಆಗಿಬಿಟ್ಟಿದೆ ಹೀಲಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಅಲಾರಾಮ್ ಇಟ್ಕೊಂಡು ಫಸ್ಟು ನಂದು ಆರಾ ಕ್ಲೆನ್ಸ್ ಮಾಡ್ತೇನೆ, ಆಮೇಲೆ ಡಾಟಾ ಬೇಸ್ ಪ್ರೋಗ್ರಾಮ್ ಯೂಸ್ ಮಾಡ್ತೇನೆ, ನಂದು ಏನು ವಿಶ್ ಇದೆ, ನಂದು ಏನು ಗೋಲ್ ಇದೆ ಅದನ್ನು ಸಕ್ಸಸ್ ಕೋಚ್ ಇದು ಮಾಡ್ತೇನೆ. ಆಮೇಲೆ ಏನಪ್ಪ ಅಂದ್ರೆ ನಾನು ಫಿಸಿಕಲ್ ಪ್ರೋಗ್ರಾಮ್ಸ್ ತೊಗೊತೇನೆ ನಾನು. ಸೊ ಈ ಇಷ್ಟು ಬಿಜಿ ಶೆಡ್ಯೂಲ್ ಕ್ರಿಯೇಟ್ ಮಾಡ್ತದೆ. ಯಾರೆಲ್ಲ ನೀವು ರಿಟೈರ್ಡ್ ಆಗಿದ್ದೀರಾ, ಮನೆಯಲ್ಲಿ ನಿಮಗೇನೋ spiral thoughts, noted thoughts, emotional imbalance ಆಗ್ತಿದೆ, ಅಥವಾ ನೀವೇನಪ್ಪ ಡಿಸ್ಕಂಫರ್ಟ್ ಫೀಲ್ ಮಾಡ್ತಂದರೆ ಈ ಹೀಲಿ ಒಂದು good companion, good life partner ಆಗ್ಬೋದು ನೀವು ಇದ್ರ ಜೊತೆ. ಅಂದರೆ ಫಿಸಿಕಲ್ ಅಲ್ಲ, that is it is an device. ಅರ್ಥ ಮಾಡ್ಕೊಳ್ಳಿ ಯಾವ ಥರ ಅಂದರೆ ಇದ್ರ ಜೊತೆ ಇಷ್ಟು ಲವ್ ಆಗುತ್ತಂದರೆ ನಿಮಗೆ.